ಮಿತ್ರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮಂಜುನಾಥ ಅಂತೇಳಿ. ನಾನು ಮಾಸೂರು ಗ್ರಾಮ ಪಂಚಾಯತಿ ಗ್ರಂಥಾಲಯದ ಮೇಲ್ವಿಚಾರಕನಾಗಿ 1988ರಿಂದ ಈವರೆಗೆ ಕೆಲಸ ಮಾಡ್ತಾಯಿದ್ದೆ. ಈಗ ನನ್ನನ್ನು ಸೇವೆಯಿಂದ ವಜಾಗೊಳಿಸಿದ್ದಾರೆ. ಅದು ಈಗ ಜನವರಿ 31, 2025ರಲ್ಲಿ ನನ್ನ ಸೇವೆಯಿಂದ ವಜಾಗೊಳಿಸಿದ್ದಾರೆ. ಹಾಗಾಗಿ ನನಗೆ ಏನು ಮಾಡಬೇಕು ಅನ್ನೋ ಗೊತ್ತಾಗ್ತಾಯಿಲ್ಲ. ನನ್ನ ಸಂಬಳವನ್ನು ಕೊಡದೆಯ, 10 ತಿಂಗಳಿಂದ ಸಂಬಳವನ್ನು ಕೊಡದೆಯ ನನ್ನನ್ನು ಸೇವೆಯಿಂದ ವಜಾಗೊಳಿಸಿದ್ದಾರೆ ಈಗ. ಹಾಗಾಗಿ ನಾನು ಕೇಳಿದಾಗ ನನಗೆ ಎಲ್ಲ ಲೈಬ್ರರಿ ವಿಷಯ, ಎಲ್ಲ ಲೈಬ್ರರಿ ಇದ್ದ ಹಾಗೆ, ಗ್ರಾಮ ಪಂಚಾಯತಿ ಗ್ರಂಥಾಲಯ ಇದ್ದ ಹಾಗೆ ನಮ್ಮ ಗ್ರಂಥಾಲಯನೂ ಇರಬೇಕಂತ ನಾನು ಕೇಳ್ಕೊಂಡಿದ್ದೆ. ಅದೇ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡು ಅಂತ ಕೇಳಿದ್ದೆ. ಅದಕ್ಕೆ ಅವರು ಯಾವುದೇ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡದೆ ನನ್ನನ್ನು ಇವತ್ತು ಸೇವೆಯಿಂದ ವಜಾಗೊಳಿಸಿದ್ದಾರೆ.
ಯಾವ ಡೇಟಿಗೆ?
ಜನವರಿ 31, 2001, 1, 1 31/1/2025ರಲ್ಲಿ ಸೇವೆಯಿಂದ ವಜಾಗೊಳಿಸಿದ್ದಾರೆ. ಪ್ರಾಬ್ಲಮ್ ನನಗೆ, ನಾನು ಡಯಾಲಿಸಿಸ್ ಪೇಷೆಂಟ್ ಆಗಿದ್ದೀನಿ. ನಾನು 2021ರಿಂದ ನಾನು ಡಯಾಲಿಸಿಸ್ಗೆ ನನಗೆ ವಾರದಲ್ಲಿ 3 ದಿನ ಸಾಗರದ ಸರ್ಕಾರಿ ಆಸ್ಪತ್ರೆಯಲ್ಲೇ ನಾನು ಡಯಾಲಿಸಿಸ್ ಮಾಡಿಸ್ಬೇಕಾಗಿದೆ. ನಾನು ಡಯಾಲಿಸಿಸಿಗೆ ಹೋಗಬೇಕು ಅಂತ ಕೇಳಿದಾಗ ಅವರು ತಿಂಗಳಿಗೆ ಒಂದೇ ರಜೆ ಕೊಡ್ತೀನಿ ಅಂತ ಹೇಳಿದರು. ನನಗೆ ವಾರದಲ್ಲಿ 3 ದಿವಸ ಡಯಾಲಿಸಿಸ್ ಮಾಡಿಸ್ಬೇಕಾಗಿತ್ತು. ಅದರಿಂದ ನನಗೆ ಕರ್ತವ್ಯ ನಿರ್ವಹಿಸೋಕ್ಕೂ ಆಗ್ತಾಯಿರಲಿಲ್ಲ, ಮತ್ತು ಡಯಾಲಿಸಿಸ್ ಮಾಡ್ಸೋಕ್ಕೂ ಆಗ್ತಾಯಿರಲಿಲ್ಲ. ಆದರೆ ನಾನು EO ಅವರಿಗೆ ಮತ್ತು CS ಅವರಿಗೆ ನಾನು ಪತ್ರವನ್ನು ಬರೆದು ಕೇಳ್ಕೊಂಡಿದ್ದೆ, ನನ್ನ ನ್ಯಾಯ ಒದಗಿಸಿಕೊಡಿ ಅಂತ ಹೇಳಿ. ಅವರು ಯಾವುದೇ ಪತ್ರಕ್ಕೂ ನನಗೆ ಈವರೆಗೂ ಉತ್ತರವನ್ನು ನೀಡಿಲ್ಲ. ಪಂಚಾಯತಿ PDO ಅವರು ಕೂಡ ನಮಗೆ ಒಂದೇ ಒಂದು ಪತ್ರಕ್ಕೂ ಉತ್ತರವನ್ನು ನೀಡಿಲ್ಲ ಈವರೆಗೂ. ಈಗ ಮತ್ತೆ ಎಲ್ಲಿಂದ ಹೇಳ್ಬೇಕಿಲ್ರಿ? ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಮಂಜುನಾಥ ಬಿ ಅಂತೇಳಿ. ಮಾಸೂರು ಗ್ರಾಮ ಪಂಚಾಯತಿ ಗ್ರಂಥಾಲಯದ ಮೇಲ್ವಿಚಾರಕನಾಗಿ 37 ವರ್ಷಗಳಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈಗ ನನ್ನನ್ನು ಈ ಜನವರಿ 31/1/2025ರಲ್ಲಿ ಮಾಸೂರು ಗ್ರಾಮ ಪಂಚಾಯತಿ PDO ಆದ ಲತಾದೇವಿಯವರು ಮತ್ತು ಸಾಗರ ತಾಲೂಕು ಪಂಚಾಯತಿಯ EO ಅವರಾದ BL ಅವ್ರ ಹೆಸರು ಅಲ್ಲಲ್ಲ, EO ಅವರು, ತಾಲೂಕು ಪಂಚಾಯತಿಯ ಸಾಗರ ತಾಲೂಕು ಪಂಚಾಯತಿ EO ಆದ ಶಿವಪ್ರಕಾಶ್ ಸರ್ ಅವರು ನನ್ನನ್ನು ವಜಾಗೊಳಿಸಿದ್ದಾರೆ. ನನಗೆ ಇದರಿಂದ ನನಗೆ ತುಂಬ ನೋವಾಗಿದೆ ಮತ್ತು ನಾನು ಜೀವನ ನಿರ್ವಹಣೆಗೂ ತುಂಬ ಕಷ್ಟ ಆಗಿದೆ. ನನಗೆ ಇನ್ನೂ ಒಂದು 20 ತಿಂಗಳ ಸೇವೆ ಇತ್ತು ನನ್ನನ್ನು, ಆದರೂ ನನ್ನ ಸೇವೆಯಿಂದ ವಜಾಗೊಳಿಸಿದ್ದಾರೆ. ಆದ ಕಾರಣ ನಾನು ಈ ಗ್ರಾಮ ಪಂಚಾಯತಿ PDOರವರಾದ ಲತಾದೇವಿಯವರು ನನಗೆ ಪದೇ ಪದೇ ನೋಟಿಸನ್ನು ಕೊಡ್ತಾಯಿದ್ರು. ನಾನು ಆ ನೋಟಿಸಿಗೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ BL Shivaprakash sir ಅವರಿಗೂ ಮತ್ತು ಶಿವಮೊಗ್ಗ ಜಿಲ್ಲಾ ಪಂಚಾಯತಿ EO ಅವರಿಗೂ, CS ಅವರಿಗೂ ಪತ್ರ ಮುಖೇನ ಕೇಳಿಕೊಂಡ್ರು. ನನಗೆ ಯಾವುದೇ ಒಂದು ಉತ್ತರವನ್ನು ನೀಡಿಲ್ಲ. ಜೊತೆಗೆ ನನಗೆ ನ್ಯಾಯವನ್ನು ಒದಗಿಸಿಕೊಟ್ಟಿಲ್ಲ.
ನಮಸ್ಕಾರ, ನಾನು KRS party taluk ಅಧ್ಯಕ್ಷರು ವೀರಭದ್ರ ಅಂತೇಳಿ. ಏನು ಮಾಸೂರು ಗ್ರಾಮ ಪಂಚಾಯತಿ PDO ಅವರು ಗ್ರಾಮ ಪಂಚಾಯತಿ ಗ್ರಂಥಾಲಯದ ಮೇಲ್ವಿಚಾರಕರಾದಂಥ ಮಂಜುನಾಥ್ ಅವರನ್ನು ಕೆಲಸದಿಂದ ವಜಾಗೊಳಿಸಿರ್ತಾರೆ. ಇದ್ರ ಬಗ್ಗೆ ನಮಗೆ ಫೆಬ್ರವರಿ ತಿಂಗಳಲ್ಲಿ ಲೆಟರ್ ಮುಖಾಂತರ ಒಂದು ಮಾಹಿತಿನ ಕಳಿಸಿರ್ತಾರೆ. ನಾವು ಕೂಡ ಇವರೆಲ್ಲ ರೆಕಾರ್ಡ್ಸನ್ನು ಎಲ್ಲ ನೋಡಿದ್ವಿ, ಎಲ್ಲ ಇದನ್ನು ದಾಖಲೆಗಳನ್ನೆಲ್ಲ ನೋಡಿ ಏನಪ್ಪ ಅಂದರೆ ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದರೆ, ಒಬ್ಬ ಅಭಿವೃದ್ಧಿ ಅಧಿಕಾರಿಗಳು ಒಬ್ಬ ನಿಷ್ಠಾವಂತ ಕೆಲಸಗಾರನ ಮತ್ತು ಇಂಥವ್ರನ್ನ ಇಟ್ಕೊಳ್ಳೋಕ್ಕೆ ಭಾಳ ಇದನ್ನು ನೋಡ್ತಾ ಇರ್ತಾರೆ. ಏನಪ್ಪ ಅಂದರೆ ಈ ಗ್ರಾಮ ಪಂಚಾಯಿತಿ ಮತ್ತು ಇವು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾವೆ. ಕ್ಷುಲ್ಲಕ ಕಾರಣ ಕೊಟ್ಟು ಒಂದು ಸುಮ್ಮನೆ ಕೆಲಸದಿಂದ ತೆಗೆಯೋದು ಅಂದರೆ ಈ ಬಗ್ಗೆ ನಾವು ಆಲ್ರೆಡಿ ಗ್ರಾಮ ಪಂಚಾಯತಿಯವರಿಗೆ ಗಮನಕ್ಕೆ ಈಗ ಪ್ರೊಟೆಸ್ಟ್ ಮಾಡೋದು ಅಥವಾ ಏನು ಮಾಡೋದು ಅಂತೇಳಿ ನಮ್ಮ ಟೀಮ್ ಮುಖಾಂತರ ಎಲ್ಲ ನಾವು ನಿರ್ಧಾರ ತಗೊಂಡು ನೆಕ್ಸ್ಟ್ ಏನು ಇದನ್ನು ಮಾಡಬೇಕಂತ ಇದ್ದೀವಿ. ಮೇಲ್ತಾಗಿ ನಮ್ಮ CO Hemant ಅವರು ಇಂಥ ಒಬ್ಬ ಡೈಲಿಸಿಸ್ ನಮ್ಮ ಶಿವಮೊಗ್ಗ ಜಿಲ್ಲಾ ಹೇಮಂತ್ ಅವರು ಶಿವಮೊಗ್ಗ ಜಿಲ್ಲಾ ಪಂಚಾಯತಿ CO ಅವರು ಈಗ ಒಬ್ಬ ಅಧಿಕಾರಿಗಳು ಕೆಳ ಹಂತದ ಅಧಿಕಾರಿಗಳು ತಪ್ಪು ಮಾಡಿದಾಗ ಮೇಲಧಿಕಾರಿಗಳನ್ನು ಶಿಕ್ಷೋ ಅಧಿಕಾರ ಮತ್ತು ರಕ್ಷಿಸೋ ಅಧಿಕಾರ ಇರುತ್ತೆ. ಆದರೆ ಇಲ್ಲಿ ಇವ್ರ ವಿಚಾರದಲ್ಲಿ ಏನಾಗಿದೆ ಅಂದರೆ ಮೂವರು ಒಂದೇ ಒಂದು ದಾರಿಯಲ್ಲಿ ಹೋಗಿದ್ದಾರೆ. ಯಾರಿಗೂ ಕೂಡ ಇವ್ರದ್ದು ಒಂದು ಅರ್ಜಿನ ಪರಿಗಣಿಸಿ ಅವರಿಗೆ ನ್ಯಾಯ ಕೊಡಿಸ್ಬೇಕನ್ನೋದಲ್ಲಿ ನಮ್ಮ CO Hemant ಅವರು ಮುಖ್ಯ ಪಾತ್ರ ವಹಿಸ್ಬೇಕಾಗಿತ್ತು. ಆದರೆ ಏನಾಗಿದೆ ಅಂತ ಹೇಳಿದರೆ, ಮಾನವ ಹಕ್ಕುಗಳ ಆಯೋಗಕ್ಕೆ ಒಂದು ಲೆಟರ್ನ ಹಾಕಿರ್ತಾರೆ ಇವರು. ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಜಿಲ್ಲಾ ಪಂಚಾಯತಿ CEO ಅವರಿಗೆ ಒಂದು ಲೆಟರ್ ಕೊಡ್ತಾರೆ, ಇದ್ರ ಬಗ್ಗೆ ತನಿಖೆ ಮಾಡಿ ನಮಗೊಂದು ವರದಿ ಕೊಡಿ ಅಂತ. ಆದರೆ ಮಾನ್ಯ ನಮ್ಮ ಗ್ರೇಟ್ ಸಿನ್ಸಿಯರ್ ಆಫೀಸರ್ ಹೇಮಂತ್ ಅವರು ಯಾವುದೇ ಮಾಹಿತಿಯನ್ನು ನೀಡದೆ ಈ ಮಾನವ ಹಕ್ಕುಗಳ ಇದಕ್ಕೆ ಸಂಬಂಧಪಡ್ದಂಗೆ ಈ ಬೇಡದಾಗಿರೋ ಎಲ್ಲ ವಿಷಯಗಳನ್ನು ಮಾನವ ಹಕ್ಕುಗಳ ಆಯೋಗಕ್ಕೆ ವರದಿ ಸಲ್ಲಿಸಿದ್ದಾರೆ. ಇದನ್ನು ನೋಡಿದರೆ ನಾನು ನಿಜವಾಗ್ಲೂ ನಮ್ಮ ಮಾನ್ಯ ನಮ್ಮ ಹೇಮಂತ್ ಅವರಿಗೆ ಸನ್ಮಾನ ಮಾಡಬೇಕು ಅಂತಲೂ ಕೂಡ ನಮಗೆ ಇಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿರೋ ಹೇಮಂತ್ ಅವರು, ಹೇಮಂತ್ ಜಿಲ್ಲಾ ಪಂಚಾಯತಿ CO Shivamogga ಅವರು ತುಂಬ ಬೇಜಾರಾಗುತ್ತೆ ಸಂಗತಿ. ಏನಪ್ಪ ಅಂತ ಹೇಳಿದರೆ, ಈ ಒಬ್ಬ ಬಡವ ನೌಕರರುಗಳನ್ನ ಕೆಲಸ ಮಾಡೋಂಥದ್ದೇ ಇಲ್ಲ, ಇವರು ಬೇಕು ಬೇಕು ಅಂತಲೇ ಟಾರ್ಗೆಟು. ಈಗ ಮೂಲಭೂತ ಸೌಕರ್ಯಗಳ ಅಗತ್ಯ ಇರುತ್ತೆ, ಅದನ್ನು ಕೊಟ್ಬಿಟ್ಟು ಕೇಳಿ ಇವರು ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿದ್ದೀವಪ್ಪ, ನೀವು ಯಾಕೆ ಕೆಲಸ ಮಾಡಿಲ್ಲ ಅಂತೇಳಿ. ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಕೊಡದೆ ಒಬ್ಬ ಭ್ರಷ್ಟ ಅಯೋಗ್ಯ ಇವರು ಯಾರಪ್ಪ ಅವರು, ಇವು ಜಿಲ್ಲಾ ಪಂಚಾಯತಿ CO ಒಬ್ಬ ಮೇಲು ಜಿಲ್ಲೆಗೆ ಒಬ್ಬ ಅಧಿಕಾರಿಯಾಗಿರ್ತಾರೆ ಅವರು. ಈ ಥರದ ಒಂದು ಉದ್ದಟತನದಿಂದ ವರ್ತಿಸಿ 4-5 ಸರಿ ಹೋಗಿದ್ದೀವಿ. ಸರ್ಕಾರದ ಆದೇಶಗಳನ್ನೆಲ್ಲ ಇವರು ಬೀದಿಗೆ ತಳ್ಳಿ ಈಗ ಇದೇ ಆದೇಶದ ಬಗ್ಗೆ ನಾವು ಮಾನವ ಹಕ್ಕುಗಳ ಆಯೋಗದ ಮುಂದೆ ಒಂದು ಪ್ರತಿಭಟನೆ ಮಾಡಬೇಕು ಜಿಲ್ಲಾ ರಾಜ್ಯ ವತಿಯಿಂದ ಅಂತ ನಾವು ಈಗ ಆಲ್ರೆಡಿ ಇದ್ರ ಬಗ್ಗೆ ಇದು ಮಾಡಿದ್ದೀವಿ. ಆದಷ್ಟು ಬೇಗ ಹೇಮಂತ್ ಅವರು ಇದನ್ನು ಗಮನಿಸಿ ಅವರಿಗೆ ಈಗ ಏನು ಅರ್ಜಿ ಕೊಟ್ಟಿದ್ದೀರಾ ಅದು ತಪ್ಪು ಮಾಹಿತಿ. ಸಾಕಷ್ಟು ಆರೋಪ ಪಟ್ಟಿಗಳು ನಮ್ಮ ಗ್ರಾಮ ಪಂಚಾಯತಿ ಆರೋಪ ಪಟ್ಟಿಗಳು ನಮ್ಮ ಹತ್ರ ಇದ್ದಾವೆ. ಈಗ ನಾವು ಅದನ್ನು ಆದಷ್ಟು ಬೇಗ ಇದನ್ನು ಜಿಲ್ಲಾ ಪಂಚಾಯತಿ CO ಅವ್ರ ಗಮನಕ್ಕೆ ತಂದು ಮಾನ್ಯ ಲೋಕಾಯುಕ್ತಕ್ಕೂ ಕೂಡ ಇದನ್ನು ತನಿಖೆ ಮಾಡಿ, ಇಲ್ಲ ಅಂದರೆ ಕರ್ನಾಟಕ ಸರ್ಕಾರಕ್ಕೆ ಪ್ರಿಯಾಂಕ್ ಖರ್ಗೆ, ಇದು ಖರ್ಗೆ ಅವರಿಗೆ, ಸಚಿವರಿಗೆ ಈಗ ಆಲ್ರೆಡಿ ಇದನ್ನು ಸಲ್ಲಿಸಿದ್ದೀವಿ ಅರ್ಜಿನ. ತಕ್ಷಣ ಇದ್ರ ಬಗ್ಗೆ CO ಮತ್ತು EO ಅವ್ರ ಬಗ್ಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಮಾಡಿ ಆದಷ್ಟು ಬೇಗ ಇವ್ರನ್ನಾಗೆ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ನಾವು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಸಾಗರ ತಾಲೂಕು ಮಾಸೂರು ಗ್ರಾಮ ಪಂಚಾಯಿತಿಯ PDO ಅಭಿವೃದ್ಧಿ ಅಧಿಕಾರಿಯಾದ ಲತಾದೇವಿಯವರು ನನಗೆ ವೇತನವನ್ನು ನೀಡದೆ ಸೇವೆಯಿಂದ ವಜಾಗೊಳಿಸಿರುತ್ತಾರೆ. ನನಗೆ ನ್ಯಾಯ ಸಿಗಲಿಲ್ಲ, ಎಲ್ಲೂ ನ್ಯಾಯ ಸಿಗಲಿಲ್ಲ ಅಂತ ತಿಳಿದು ಬಂದಲ್ಲಿ ನಾನು ಮಾನ್ಯ ರಾಷ್ಟ್ರಪತಿಯವರಿಗೆ ದಯಾಮರಣಕ್ಕಾಗಿ ಅರ್ಜಿಯನ್ನು ಸಲ್ಲಿಸುತ್ತೇನೆ.